ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಅಮಿನಗಡ ಮಾರ್ಕೆಟ್ ದೋಸ್ತರು. ದೋಸ್ತರು ನೋಡ್ತಿರ್ಬೋದು, ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ ದೋಸ್ತರ. ನಾನು ಬೆಳಗ್ಗೆ 7 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ದೋಸ್ತರ. ದೋಸ್ತರು ನೀವು ನೋಡ್ತಿರ್ಬೋದು ಬ್ಯಾಕ್ ಎಲ್ಲ ಫುಲ್ ಮಳೆ ಆಗಿದೆ ನೋಡಿ ದೋಸ್ತರ. ಫುಲ್ ಮಳೆ ಅಂದ್ರೆ ಇಲ್ಲಿ 3-4 ದಿವಸದಿಂದ ಏಕ ಮಳೆ ಐತೆ ದೋಸ್ತರ. ಹಂಗಾಗಿ ಸ್ವಲ್ಪ ಮಳೆಗಾಲ ಟೈಮಲ್ಲಿ ಮರಿ ಬರೋದು ಕಮ್ಮಿ. ಮತ್ತೆ ಅದರಲ್ಲಿ ಇವಾಗ ಶ್ರಾವಣ ಟೈಮ್ ದೋಸ್ತ. ನಿಮಗೆ ಗೊತ್ತಿರ್ಬೋದು ಅಮಿನಗಡ ಮಾರ್ಕೆಟ್ ಒಂದು ಮಂತಿಂದ ವಿಡಿಯೋ ಮಾಡಿಲ್ಲ ದೋಸ್ತರ. ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ ಇಲ್ಲಿ ಮಳೆಗಾಲದ ಟೈಮಲ್ಲಿ ಮತ್ತೆ ಶ್ರಾವಣ ಟೈಮಲ್ಲಿ ಯಾವ ಥರ ರೇಟ್ ನಡೀತಿ, ಯಾವ ಥರ ಮರಿ ಬಂದೈತಿ ಎಲ್ಲ ನಿಮ್ಗೆ ಪೂರ್ತಿ ವಿಡಿಯೋ ತಿಳಿಸ್ಕೊಡ್ತೀನಿ ದೋಸ್ತರ. ನೀವು ನಮ್ಮ ವಿಡಿಯೋನ ಏನಾದ್ರು ಹೊಸ್ದಾಗಿ ನೋಡ್ತಿದ್ರ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ವಿಡಿಯೋ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಕ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತರ ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬರ್ತದೆ ಅಂತ ಹೇಳ್ತಾ ಬರ್ರಿ ದೋಸ್ತರ, ವಿಡಿಯೋ ಶುರು ಮಾಡೋಣಂತ. ದೋಸ್ತರು ಬರ್ರಿ, ಈ ಕಡೆ ದೊಡ್ಡ ಮರಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡೋ ಮರಿ ದೋಸ್ತರ. ನೋಡ್ತಿರ್ಬೋದು ವ್ಯಾಪಾರ ಎಲ್ಲ ಸ್ಟಾರ್ಟ್ ಆಗಿದೆ ನೋಡೋಸ್ತ್ರ. ಕೇಳಂಬರ್ರಿ. ಇಲ್ಲೊಂದ್ ಐತಿ ನೋಡೋಸ್ತ್ರ. ಅಣ್ಣ ಎಷ್ಟಲ್ಲಿದೆ?
ಸಾನ್ ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದು ಎಷ್ಟು ತಿಂಗಳೈತೆ?
1-3 2 ತಿಂಗಳು ಆತು.
ಒಂದ್ 2-3 ತಿಂಗಳ ಐತೆನ? 2-3 ತಿಂಗಳ ಆಗೈತೆ ಅಂತಾರ ನೋಡ್ರಿ. ಏನ್ ಹೇಳ್ತೀರಿ ನೀವು ವ್ಯಾಪಾರ?
45.
45. ಆಟದ ಮರಿ ಏನ?
ಹಾಂ.
ಕಣಗಿನಾಗ
ಕಣ ಆಗಿಲ್ಲ ಅಣ್ಣ, ಎರಡು ರೌಂಡ್ ಪಾಸ್ ಆಗ್ಯಾವ.
ಒಂದ್ ರೌಂಡ್ ಎರಡ್ ರೌಂಡ್ ಆಡತ್ತ.
ಎರಡು ಮೂರು ರೌಂಡ್ ಪಾಸ್ ಆಗೈತೆ.
ಹಾ ನೋಡಸ್ತ್ರ, ಒಂದ್ ರೌಂಡ್ ಎರಡ್ ರೌಂಡ್ ಆಡತ್ತಂತಾರ ನೋಡ್ರಿ. ನಡತ್ತ ನೀವು ವ್ಯಾಪಾರ?
ಹಾಂ,
ಎಷ್ಟು ತನಕ ಕೇಳತ್ತಾರ?
30ರ ತನಕ.
30ರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
40.
40,000 ನೋಡ ಸರ್. ಫೈನಲ್ ಅವ್ರ ಟಾರ್ಗೆಟ್ 40,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಯಾವ್ರದ್ದೇನಿದೆ?
ಬೆಳಗಲ್ಲ.
ಬೆಳಗಲಿ, ಬೆಳಗಲ್ಲದಂತ ನೋಡ್ರಿ. ನೋಡ್ರಿ ಹಂಗ ಯಾರು ಬೇಕಾರ ವಿಡಿಯೋ ಪಡಿ ಅದಾವನ? ವಿಡಿಯೋ ಇಲ್ಲ, ಎಲ್ಲಿ ಇಲ್ಲ, ವಿಡಿಯೋ ಮಾಡಿಲ್ಲ, ವಿಡಿಯೋ ಮಾಡಿಲ್ಲ ಅಂತಾರ ನೋಡ್ರಿ. ಒಟ್ಟು ಒಂದ್ ರೌಂಡ್ ಎರಡ್ ರೌಂಡ್ ಆಡತ್ತಂತಾರ ನೋಡ್ರಿ. ಹಂಗ ಯಾರು ಬೇಕಾರ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ರಿ.
6362 62 36 41 85.
63 62 36 41 85 ನೋಡಸ್ರ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ.
ಒಂದೊಂದು ಮಾಡೋ ಗಿಡ ಹಾಲಲ್ಲಿ.
ಹಾಳ ಅನ್ ಚಿಕ್ಕ ಅಣ್ಣ ಎಷ್ಟಲ್ಲಿ ಇದೆ?
ಅಲ್ಲ ಇದು.
ಹಾಲಲ್ಲಿ ಏನ್ ಹೇಳ್ತೀರ ಅಬ್ಬರ?
28,000 ಹೇಳಿ.
28,000. ನಡತೇನೆ ವ್ಯಾಪಾರ?
ಇನ್ನು ನಡೆದಿಲ್ಲ.
ಇನ್ನ ನಡೆದಿಲ್ಲ.
ಹೇಳಣ್ಣ, 22,000.
22 ತನಕ ಕೇಳ್ಯಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ 25, 6.
25 ನೋಡ ಸರ್, ಫೈನಲ್ 25,000 ಆದ್ರೆ ಕೊಡ್ತಾರ ಅಂತ ನೋಡ್ರಿ. ಹಾಲ್ ಮರಿ ಒಂದ್ ಚಿಕ್ಕ ಐತ್ ನೋಡ್ರಿ. ಇಲ್ಲೊಂದ್ ಐತ್ ನೋಡ್ರಿ, ಎಳಗ ಐತ್ ನೋಡ್ರಿ. ಅಣ್ಣ ಎಷ್ಟಲ್ಲ ಇದು?
ನಾಲ್ಕಲ್ಲ, ಈಗ ಜಸ್ಟ್ ನಾಲ್ಕಲ್ಲ.
ನಾಲ್ಕಲ್ಲ ಜಸ್ಟ್. ಎಷ್ಟ್ ದಿನ ಆಯ್ತು ಅಲ್ಲಕ್ಕೆ?
1.5 ತಿಂಗಳ, 2 ತಿಂಗಳು.
ಒಂದ್ 1.5-2 ತಿಂಗಳ ಆಯ್ತು. 1.5-2 ತಿಂಗಳ ಆಯ್ತು ಅಂತ ನೋಡ್ರಿ ನಾಲ್ಕಲ್ಲಿಗೆ. ಏನ್ ಹೇಳ್ತೀರಿ ವ್ಯಾಪಾರ ಇದು?
ಇದು ಅಣ್ಣ 35.
35,000. ನಡತ್ತ ನೀವು ವ್ಯಾಪಾರ?
ಹೇಳ್ಯಾರತ್ತಾರ.
ಎಷ್ಟು ತನಕ ಕೇಳತ್ತಾರ?
28ರ ಮಟ್ಟ ಕೇಳ್ಯಾರ.
28ರ ಮಟ. ಮತ್ ಫೈನಲ್ ಏನಾದ್ರು ಕೊಡ್ಕೊಂತಿದ್ರಿ?
32,000 ಬಂದ್ರೆ.
32,000. ನೋಡ ಸರಿ ಮರಿ, ನಾಲ್ಕಲ್ ಮರಿ 32,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಯಾವ್ದೇನಿದು?
ರಾಂಪುರ.
ರಾಂಪುರ್. ರಾಂಪುರ್ದಂತ ನೋಡ್ರಿ ಮರಿ. ಇಲ್ಲಿ ವ್ಯಾಪಾರ ನಡ್ದೈತಿ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ ಕರಿಗನ್. ಅಣ್ಣವ್ರ ಚೆಕ್ ಮಾಡತ್ತಾರ. ಜೀರೋ ಅಲ್ಲ ಏನ?
ಜೀರೋ ಅಲ್ಲ.
ಏನ್ ಹೇಳ್ತೀರಿ ವ್ಯಾಪಾರ?
28 ಹೇಳ್ತೇನೆ.
28. ಕೇಳತ್ತಾರ ಮಾಲಕ್ರು?
ಕೇಳ್ತಾರೆ.
ಎಷ್ಟು ತನ ನಡೆದೈತಿ?
20 ಕೇಳ್ತಾರೆ, 20 ಕೇಳ್ತಾರೆ.
20ಕ್ಕೆ ನಡೆದೈತಿ. 20,000 ತನಕ ಕೇಳತ್ತಾರಂತ. ಮತ್ ಫೈನಲ್ ಏನಾದ್ರು ಕೊಡ್ಕೊಂತೀರಿ?
ಫೈನಲ್ 22 ಆರು ಬಿಡ್ತೀನಿ.
22. ನೋಡ ಸರ್, ಫೈನಲ್ 22,000 ಆದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಮರಿ ಚೆನ್ನಾಗೈತಿ ನೋಡ ಸರ್, ತೊಳಕ್ ಅಡ್ಡಿ ಇಲ್ಲ. ಇಲ್ಲೊಂದು ಹಾಳು ಮರಿ ಐತಿ ನೋಡ್ರಿ. ಅಣ್ಣ, ಇದೆಷ್ಟಲ್ಲ?
ಓಪನ್ ಆಗೈತೆ.
ಓಪನ್ ಆಗೈತೆ. ನಾನು ಏನ್ ಹೇಳ್ತೀರಿ ಅಬ್ಬರ?
35.
35. ನಡೆದ ಅಬ್ಬರ?
ಹಾಂ.
ಎಷ್ಟು ಮಟ್ಟ ಕೇಳ್ತಾ ಇದ್ದೀರಿ?
25, 26 ತನಕ.
25, 26 ತನಕ ನಡೆದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ 28 ಆದ್ರೆ.
28. ನೋಡ ಸರ್, ಫೈನಲ್ 28,000 ಆದ್ರೆ ಕೊಡ್ತಾರ ಅಂತ ನೋಡ್ರಿ. ಮಟನ್ ಪರ್ಪಸ್ಸಿಗೂ ನಡಿತೈತಿ ನೋಡ್ರಿ. ರೈತ್ರೇನ ನೀವು? ರೈತ್ರಿ. ಯಾವ್ರನ್ನ?
ಬಿಸಿಲ್ದಿನಿ ಬಿಸಿಲ್ದಿನಿ.
ಬಿಸಿಲ್ ದನಿ. ಬಿಸಿಲ್ ದನಿಯರ ಅಂತ ನೋಡ್ರಿ. ಒಂದ ತಂದಿರಿ ಏನ್ ಮರಿ?
ಹಾಂ, ಒಂದು.
ಇದ ಒಂದ, ಇದನ್ನ ಕೊಟ್ಟಿಲ್ಲ.
ಏನಾತ?
ಇನ್ನ ಕೊಟ್ಟಿಲ್ಲ, ಇನ್ನ ಕೊಟ್ಟಿಲ್ಲ ಅಂತಾರ ನೋಡ್ರಿ ಮಾಲಕರು. ಅಣ್ಣ, ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ. ನಿಮ್ ನಂಬರ್?
ನಮ್ಮ ನಂಬರ್?
ಅಣ್ಣ.
80.
80.
90.
90.
08.
08.
11.
11.
0.
0, 110 ಲಾಸ್ಟ್ ನೋಡ್ರಿ. ಮಟನ್ ಪರ್ಪಸ್ ಕೆಂದ್ ಮರಿ ಐತಿ ನೋಡ್ರಿ. ಯಾರು ಬೇಕಾದ್ರೆ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೊಂದ್ ಐತಿ ನೋಡ ಸರ್, ನಾಲ್ಕಲ್ಲಿ ಮರಿ ಐತಿ ನೋಡ್ರಿ. ಇದು ನಾಲ್ಕಲ್ಲಿ ಇತ್ರಿ ಮೊದಲ. ಮೊನ್ನೆ ಆರಲ್ಲಿ ಆಗೈತಿ ನೋಡ್ರಿ, ಆರಲ್ಲಿ ಆಗೈತಿ. ಹಂಗಾಗಿ ನಾ ಒಮ್ಮೆ ಮಾಡಿದ್ದೆ ವಿಡಿಯೋ, ಹಂಗಾಗಿ ನಂಗೂ ಮಾಹಿತಿ ಗೊತ್ತೈತಿ. ವಾಪಸ್ ಇಲ್ಲೊಂದ್ ಐತಿ ನೋಡ್ರಿ, ಅದು ಎಷ್ಟೆಲ್ಲ ಐತೆ ಗೊತ್ತಿಲ್ಲ. ಅಣ್ಣ, ಎಷ್ಟೆಲ್ಲ ಇದೆ?
ನಾಲ್ಕರಿಗೆ ಒಂದು ಹಲ್ಲು ಕೇಳೋದು.
ನಾಲ್ಕಲ್ಲಿಗೆ ಒಂದಲ್ಲ ಹಾಕೈತೆ. ಏನ್ ಹೇಳತ್ರಿ ವ್ಯಾಪಾರ? ವ್ಯಾಪಾರ ಏನ್ ಹೇಳತ್ರಿ?
32.
32. ನಡತೇನೆ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
24, 25.
24, 25 ತನಕ ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
26, 27.
26, 27 ಸಾವಿರ ನೋಡ ಶ್ರೀ ಮರಿ. 26, 27 ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಸ್ವಲ್ಪ ತೂಕ ಮಾಡ್ಕೋ ನೋಡ್ರಿ. ಗಡ್ಡೆಗೆಲ್ಲ ಚಲೋ ಐತ್ ಮರಿ. ಯಾವ್ದೇನಿದೆ?
ನಡ್ಗುಂದಿ.
ನರಗುಂದ. ನರಗುಂದದ.
ಆಲ್ಮಟ್ಟಿ ನಡುಗು.
ಆಲ್ಮಟ್ಟಿ ಹತ್ರ ನಿಡಗುಂದಿ.
ನಡುಗುಂದಿ.
ಆಲ್ಮಟ್ಟಿ ಹತ್ರ ನಿಡಗುಂದಿದ ಅಂತ ನೋಡ್ರಿ. ಮರಿ ಗಡ್ಡೆ ಯಾವ ತರ ಐತ್ ನೋಡ್ರಿ, ಸ್ವಲ್ಪ ತೂಕ ಮಾಡ್ಕೋ.
ಇಲ್ಲೊಂದ್ ಐತಿ ನೋಡ್ರಿ ಅಣ್ಣ. ಇದೆಷ್ಟು ಅಣ್ಣ? ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳ ಐತೆ?
ಇನ್ನೂ ಸಮ ಮಾಡಿಲ್ಲ ಅಣ್ಣ.
ಇನ್ನು ಸಾವ ಮಾಡಿದ ಅಂದ್ರ ಒಂದ್ 2 ತಿಂಗಳ ಐತೆನ ನೋಡ ಸರ್. ನಾಲ್ಕಲ್ಲಿ ಬಂದು ಒಂದ್ 2 ತಿಂಗಳ ಐತೆ ಅಂತ ಬಿಗ್ ಸೈಜ್ ಐತಿ ನೋಡ್ರಿ. ಗಡ್ಡೆಗೆಲ್ಲ ಚಲೋ ಐತಿ. ಏನ್ ಹೇಳ್ತೀರಿ ವ್ಯಾಪಾರ ಇದೆ?
ಇದು 52 ರೀ.
52. ಆಟದ ಮರಿ ಏನ್ ಕಣ್ಣಗಿನಾಗೇನು?
ಚೆನ್ನಾಗಿಲ್ಲ ಅಣ್ಣ.
ಕಣ ಆಗಿಲ್ಲ. ಆಟದ ಮರಿ ಅಂತ ವ್ಯಾಪಾರಗಾರ ನೇನ್ ಅಣ್ಣಾರ್ ವ್ಯಾಪಾರಗಾರ ಅಂತ ಮೊದಲಾಗೆ ಬಿಟ್ರು ಗೊತ್ತಿಲ್ಲ. ನಡದ ನೀನ್ ವ್ಯಾಪಾರಿಗ ಎಷ್ಟು ಮಟ್ಟ ಕೇಳತ್ರಿ?
ಹ್ಞೂ. 38 ಕೇಳ್ರಿ.
38 ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
45.
45,000 ಬಂದ್ರೆ ಕೊಡ್ಬೇಕಂತ ರೀ. ನೋಡೋ ಸರ್, 45,000 ಬಂದ್ರೆ ಕೊಡ್ಬೇಕಂತದ್ರ ನೋಡ್ರಿ. ಮರಿ ನೋಡ್ತಿರ್ಬೋದು, ಬಿಗ್ ಸೈಜ್ ಐತಿ ನೋಡ್ರಿ. ನಾಲ್ಕಲ್ಲಿ. ಯಾವ್ದೇನಿದೆ?
ಇದು ಕರುದು.
ಕೆರೂರ್ದ ಅಂತ ನೋಡ್ರಿ. ಅಣ್ಣವ್ರು ಯಾರು ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬರ್ತೀನಿ ವಾಪಸ್. ಅಣ್ಣ, ಇದೆಷ್ಟಲ್ಲ?
ಆರಲ್ಲ.
ಆರಲ್ಲಿ. ಏನ್ ಹೇಳ್ತೀರಿ ವ್ಯಾಪಾರ?
40,000 ಹೇಳ್ತೀನಿ.
40,000. ಕೇಳತ್ತಾರ ಯಾರು?
ಕೇಳ್ಯಾರ.
ಎಷ್ಟು ತನಕ ಕೇಳತ್ತ?
30ರ ತನಕ ಕೇಳ್ಯಾರ.
30ರ ತನಕ ಕೇಳಾಕತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
35 ಆರು ಕೊಡ್ತೀವಿ ನಾನು.
35. ನೋಡ, ಇದು ಎಳಗ ಮರಿ 35,000 ಆದ್ರೆ ಕೊಡ್ತೀನಿ ಅಂತ ನೋಡ್ರಿ. ಕೊಮ್ಮನೆ ಯಾವ ತರ ಐತಿ ನೋಡ್ರಿ. ವಾಪಸ್ ಇಲ್ಲಿ ಎಲ್ಲ ವ್ಯಾಪಾರ ನಡೆದ ನೋಡ್ರಿ. ಈ ಮರಿ ಚೆನ್ನಾಗೈತಿ ನೋಡ್ರಿ ದೋಸ್ತರ. ಬರ್ರಿ, ಹಂಗ ಎಳಗ ಮರಿ ರೇಟ್ ಕೇಳೋಣ ಬರ್ರಿ ದೋಸ್ತರ. ನೋಡ್ತಿರೋದು ಮಳೆ ಆಗಿ ಎಲ್ಲ ಕಿಚ್ ಕಿಚ್ ಏನಾಗ್ತದೆ ನೋಡೋಣ ಬರ್ರಿ. ಎಳಗ ಮರಿ ರೇಟ್ ಯಾವ ತರದ ಇಲ್ಲೆಲ್ಲ ಅದ ನೋಡ್ರಿ. ಇಲ್ಲಿ ಅದ ನೋಡ್ರಿ.
ಬಾ ಸೌಕರ.
ಸಾವುಕಾರ, ಹೆಂಗ ಹೇಳ್ತೀರಿ?
10:30 ಹಿಂಗ್ ಹೇಳಿ ನೋಡ್ರಿ.
10:30 ಹಂಗ. ಕೇಳ್ಯಾರ ಯಾರ?
ಕೇಳ್ಯಾರ್ರಿ.
ಎಷ್ಟದ ನಡದ್ದಿ?
8.5, 200 ಕಡಿಮೆ 9,000 ಹಿಂಗ್ ಕೇಳಾಕತ್ತಾರ.
200ಕ್ಕ 9,000 ತನ ನಡದ್ದಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ನಾವು 9.5 ಕೊಡ್ಬೇಕಂತ ನಾವು.
9.5. ನೋಡ ಸರಿ, ಇವು ಮರಿ 9,500 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಬರ್ರಿ, ಈ ಕಡೆ ಎಲ್ಲ ಅದಾವು. ಇಲ್ಲಿ ಅದ ನೋಡ್ರಿ. ಇವು ಒಂದ್ 5ರಿಂದ 6 ತಿಂಗಳು ಇರ್ಬೋದನ ಅಣ್ಣ? ಒಂದ್ 5-6 ತಿಂಗಳದ ಮರಿ?
ಹಾ, 7 ತಿಂಗಳದ.
7 ತಿಂಗಳದ. ಎಷ್ಟದ ಮರಿ?
ಇವು 15 ಮರಿ ಅದಾನ.
15 ಮರಿ. ಹೆಂಗ್ ಹೇಳತ್ತೀರಿ ವ್ಯಾಪಾರ?
ವ್ಯಾಪಾರ 7 15, ಕೊಡೋದು 13.5, 12.
ಹೇಳುದು 15, ಕೊಡೋದು 12.5 ಮ್ಯಾಪ್ ಬಂದ್ರೆ ಕೊಡ್ತೀರಿ.
12.5, 13.
ನೋಡ ಸರ್, ಕೊಡೋದು 12.5 ಮ್ಯಾಪ್ ಬಂದ್ರೆ ಕೊಡ್ತಾರಂತ ನೋಡ್ರಿ. ಎಲ್ಲ ಚೆನ್ನಾಗಿರೋ ಮರಿ, ಎಲ್ಲ ಪ್ಯೂರ್ ಎಳಗ ಮರಿ. ಈಗ ನಡೆದಿದ್ದು ಎಷ್ಟು ನಡತ್ತೆ?
ಈಗ 12,600 ಕೇಳಕತ್ತಾರ.
12,600 ತನ. ಮತ್ತ ಅದ್ರ ಮ್ಯಾಪ್ ಬಂದ್ರೆ ಕೊಡ್ರ?
13 ಮ್ಯಾಗ ನಾವ್
13 ಮ್ಯಾಗ ಅಂತ ನೀವ್ ಹೇಳಿರಿ. ನೋಡ ಸರ್, 13 ಮ್ಯಾಗ ಅಂತ ಇವ್ರು ಹೇಳ್ಯಾರ ಅಂತ ನೋಡ್ರಿ. ಹೆಂಗೈತ್ರಿ ಮಾಲಕ್ರಿ ಇವತ್ತಿನ ವ್ಯಾಪಾರ?
ವ್ಯಾಪಾರ ಸ್ವಲ್ಪ ಡೌನ್ ಐತ್ರಿ ಈಗ.
ಡೌನ್ ಡೌನ್ ಅಲ್ಲ, ದುಬಾರಿ ಇಲ್ಲ, ಡೌನ್ ಐತಿ ಅಂತಾರ ನೋಡ್ರಿ ಮಾಲಕ್ರಿ. ಸಾವನ್ ಟೈಮ್ ಅಲ್ಲ, ಸ್ವಲ್ಪ ಡೌನ್ ಐತಿ ಅಂತಾರ.
ಈ ಕಡೆ ಎಲ್ಲ ಅದ ಬರ್ರಿ, ಇಲ್ಲೆಲ್ಲ ವ್ಯಾಪಾರ ನಡೆದೈತಿ. ಯಾರು ನಿಮ್ಮ ಅಣ್ಣ? ಎಷ್ಟು ಅದ ಮರಿ?
ಒಟ್ಟ 26 ಮರಿ ಅದಾವ ನೋಡಿ.
ಒಟ್ಟ 26 ಮರಿ. ಏನ್ ಹೇಳತ್ರಿ ವ್ಯಾಪಾರ?
13.5 ವ್ಯಾಪಾರ.
13.5. ನಡೆದಿದ್ದ
11,000 ಕೇಳಾಕತ್ತಾರ, ನಾವು 11.5 11.5 ಅದಕ್ಕೆ ಕೊಡ್ತೀವಿ.
11,000 ತನ ನಡೆದೈತಿ. 11.5 ಆದ್ರೆ ನೀವ್ ಹೇಳಿರಿ ನೋಡೋಸ್ರಿ. ಇವು ಲಾಟಕ್ ಲಾಟ 11,000 ತನ ನಡೆದವಂತ. 11.5 ಬಂದ್ರ ಮಾಲಕರು ಕೊಡ್ತೀನಿ ಅಂದ್ರ ನೋಡ್ರಿ. ಎಲ್ಲ ಚೆನ್ನಾಗಿರೋ ಮರಿ ನೋಡ್ರಿ. ಹೈಟ್ ಇಲ್ಲ ಅಂತ ಚೆನ್ನಾಗಿರೋ ಮರಿ. ಒಂದ್ ಮಾಗಣಿ ಮಾಡಿ ತೊಳಕ್ ಅಡ್ಡಿ ಇಲ್ಲ.
ಅವ ಬಡವ ಮಗ ಬ್ಯಾಡ ಅಂದ.
ಈ ಮರಿ ನೋಡುವ ಇವ ನಡೆದ ವ್ಯಾಪಾರ ಎಷ್ಟು ತನಕ ಕೇಳತ್ತಾರ?
ಒಂಬತ್ತು ಒಂಬತ್ತರ ಕೇಳ್ತಾರ.
ಎರಡು ಒಂಬತ್ತರಂಗ. ಮತ್ ನೀವೇನ್ ಹೇಳಿದ್ರಿ?
10,000ದಂಗ ಹಾಕೊಂಡ್.
10,000 ಹಂಗ ಹಾಕೊಂಡ್ ಹೋಗಂದ್ರ ನೋಡಸ್ರಿ. ಒಂಬತ್ತರಂಗ ಕೇಳಿದ್ರಂತ ನೋಡ್ರಿ. ಇವಾಗ ಜಸ್ಟ್ 10 ರಂಗ ಆದ್ರ ಹಾಕೊಂಡ್ ಹೋಗಂದ್ರಂತ ನೋಡ್ರಿ. ಈ ಕಡೆ ಎಲ್ಲ ಇದಾವ ನೋಡ್ರಿ ಇವೆಲ್ಲ ಮರಿ. ಈ ಕಡೆ ಎಲ್ಲ ಸ್ವಲ್ಪ ತಿಂಗಳ ಮರಿ ಅದಾವ. ಇಲ್ಲೆಲ್ಲ ಮಲ್ಕೊಂಡವ್ ನೋಡ್ರಿ. ಬರ್ರಿ, ಇಲ್ಲಿ ಕೆಂಗುರಿ ಅದ ಬರ್ರಿ. ಕೆಂದ ಕ್ರಾಸ್ ಎಳಗದಾಗನ. ತಮ್ಮ ಹೆಂಗ ಹೇಳತ್ತಿ ಅಬ್ಬರ?
ಹ್ಞೂ, 14 ಹೆಂಗ?
14.5 ಹಂಗ ಎರಡು. ಒಂದೊಂದಕ್ಕೆ 14.5. ನಡತೇನೆ ಅಬ್ಬರ. ಎಷ್ಟು ತನಕ ಕೇಳತ್ತಾರ?
200 ಕಡಿಮೆ 13,000 ಹಂಗೆ ಕೇಳತ್ತ.
200 ಕಮ್ಮ 13,000ದಂಗ ಅಂದ್ರ 12,800 ತನ ನಡ್ದೈತಿ.
13,000.
ಮತ್ ನೀ ಏನ್ ಹೇಳಿದಿ ಫೈನಲ್?
ನಾ 13 ವರಿ.
13 ವರಿ ನೋಡಸ್ರ. 12,800 ತನಕ ಕೇಳಂತ 13.5 ಅಂದ್ರಂತ ನೋಡ್ರಿ ಮಾಲಕರು. ಅಂದ್ರ ಇನ್ನೊಂದ್ 700 ರೂಪಾಯಿದಾಗ ವ್ಯಾಪಾರ ನಿಂತೈತಿ. ಇನ್ 700 ರೂಪಾಯಿದಾಗ ಏನ್ರಿ? ಹೆಂಗ್ ಹೇಳ್ತೀರಿ?
13.5.
13.5 ಹಂಗ. ಎಷ್ಟು ಅದಾವ?
12.
12 ನಡ್ದಾವನೇನು?
ನಡ್ದಾವ್ರಿ.
ಎಷ್ಟು ತನಕ ಕೇಳತ್ತಾರ?
11 ಮಟ ಕೇಳ್ತಾರ.
11ರ ಮಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
12 ಹಂಗ.
12 ರಂಗ ನೋಡ ಸರ್. 12 ಮರಿ ಅದಂತ 12 ರಂಗ ಆದ್ರ ಕೊಡ್ತೀನಿ ಅಂದ್ರ ನೋಡ್ರಿ. ಇವ್ನ ಮರಿ ನೋಡ ಸರ್, ಮಳೆ ಹೆಂಗ ಇಲ್ಲಿ ವ್ಯಾಪಾರ ನಡ್ದೈತಿ ನೋಡ್ರಿ. ಬರ್ರಿ, ಇಲ್ಲಿ 3 to 4 months correct ಆಗದ ಬರ್ರಿ. ಅವ್ನ್ ಕೇಳ. ಇವು ಯಾರು ಗೊತ್ತಿಲ್ಲ, ಮಾಲಕ್ರಿಲ್ರಿ. ಮಾಲಕ್ರಿದ್ರೆ ನಿಮಗ್ ತಿಳಿಸಿ ಕೊಡ್ತಿದ್ದೆ. ಲಾಟ ಐತಿ, ದೊಡ್ಡ ಲಾಟ. ಅವ್ರ ಮಾಲಕ್ರಿಲ್ಲ. ಈ ಕಡೆ ನೀರು ಅಲ್ಲಿ ಕೇಳ.
ಬರ್ರಿ ಇಲ್ಲಿ ಕೇಳೋಣ ಬರ್ರಿ. ಇಲ್ಲಿ ಲಾಟ್ ಐತಿ. ಇಲ್ಲಿ ಒಂದು ಸಣ್ಣ ಮೀಡಿಯಂ ಸೈಜ್ ಲಾಟ್ ಐತಿ ನೋಡ್ರಿ. ಏನ್ ಇವ ನಡೆದಿದ್ದಾನೆ ಒಬ್ಬರ? ಇವ ನಡೆದಿದ್ದಾನೆ ಅಲ್ಲ. ಇವ್ ಹೆಂಗ್ ಹೇಳ್ತೀರಣ್ಣ?
11.5.
11.5 ಹಂಗ. ಸ್ವಲ್ಪ ಸಣ್ಣದೋಳೇನ? ಎಷ್ಟ್ ತಿಂಗಳದು ಅಣ್ಣ? ಎಷ್ಟ್ ತಿಂಗಳದು?
ಇವು 3-4 ತಿಂಗಳು.
3-4 ತಿಂಗಳು ಅದ, 3 to 4 months. ನಡೆದವ ಏನ್ ವ್ಯಾಪಾರ? ಎಷ್ಟು ಮಟ್ಟ ಕೇಳತ್ತಾರ? 9 ತನಕ ನಡೆದವ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಣ್ಣ?
10,000 ಆದ್ರೆ ಬಿಡ್ತೀವಿ.
10,000 ಆದ್ರ ಲಾಟಕ್ ಲಾಟ ನೋಡ ಸರ್. ಫೈನಲ್ 10,000 ಆದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್, ಟಗರಿನ ಮಾಲಕರು. ಶ್ರಾವಣ ಐತಿ, ರೇಟ್ ಕಮ್ಮಿ ಅಂತಾರ. ನಾನ್ ನೋಡಿರ್ಬೇಕಾರ ಅಮೀನಗಡ ಕಮ್ಮಿಲ್ಲ, ಅಮೀನಗಡ ದುಬಾರಿನ ಐತಿ. ಅಣ್ಣ ನೋಡ್ರಿ, ಇವತ್ತಮ್ಮ ಈ ಮರಿ ತಗೊಂಡನಂತ. ನೋಡ್ತಿರೋದು ಮೌಳಿ ನೋಡ್ರಿ,
ಸ್ವಲ್ಪ ರಸ ಉಳಿಸಿದ್ರೆ ನಮ್
ಪ್ಯೂರ್ ಮೌಳಿ ಐತಿ. ಗಡ್ಡೆ ಚಲೋ ಐತಿ ಮರಿ, ಎಲ್ಗಿವಿ ಹೈಟ್ ಅಂತ ಚೆನ್ನಾಗೈತಿ ನೋಡ್ರಿ.
ಎಲ್ಲ ಹಿಂಡಿ ಕೊಟ್ಟಪ್ಪ ನಾನು.
ತಮ್ಮ ಎಷ್ಟಕ್ ತಗೊಂಡಿದನ? 14,000ಕ್ಕ. 14,000ಕ್ ನಿನಗೈತಿ. ಅವ್ರ ಏನ್ ಹೇಳಿದ್ರಿ ಅಪ್ಪರ? 20,000 ಹೇಳಿದ್ರ ನೋಡೋದ್ರಿ. ಈ ಮರಿನ 20,000 ವ್ಯಾಪಾರ ಹೇಳಿದ್ರಂತ. 14,000 ಮಾಗನಿ ಮಾಡಿ ತಗೊಂಡಾರ ನೋಡ್ರಿ ಅಣ್ಣಾರ. ಯಾವ ತಮ್ಮ ನಿಮ್ದು? ಗೊಳಸಂಗಿ. ಗೊಳಸಂಗಿರ ಅಂತ ನೋಡ್ರಿ. ರೇಟ್ ಏನ್ ಅನಸ್ತದೆ? ಜಾಸ್ತಿ ಅನ್ಸ್ತ, ಕಮ್ಮಿ ಅನಸ್ತ? ಕರೆಕ್ಟ್ ಐತಿ, ಒಂದ್ ಲೆವೆಲ್ ಐತಿ ಅಂತ ನೋಡ್ರಿ. ಕರೆಕ್ಟ್ ಐತಿ ಅಂತ ನೋಡ್ರಿ ತಮ್ಮ. ಮೌಳಿ ಐತಿ ನೋಡ್ರಿ, ಹಂಗಾಗಿ ನಿಮ್ಗೆ ಪರಿಚಯ ಮಾಡಿ ಕೊಟ್ಟು ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ ಅಸ್ತ್ರ. ಹಿಡ್ಕೊ ಅಷ್ಟೇ ಹಿಡ್ಕೊ. ಇದು ನೋಡ್ರಿ ಅಸ್ತ್ರ, ಇದು ಬಿಗ್ ಸೈಜ್ ಐತಿ ನೋಡ್ರಿ. ಅಣ್ಣ, ಇದೆಷ್ಟಲ್ಲ?
ನಾಲ್ಕಲ್ಲಿಗೆ ಹಾಕೈತೆ ಅಲ್ಲ.
ನಾಲ್ಕಲ್ಲಿಗೆ ಅಲ್ಲಗೈತೆ. ಎಷ್ಟ್ ತಿಂಗಳೈತೆ ನಾಲ್ಕಲ್ಲಿಗೆ ಅಲ್ಲಕ್ಕೆ?
ಒಂದು ವಾರ ಆತು.
ಒಂದ್ ವಾರ ಜಸ್ಟ್ ನಾಲ್ಕಲ್ಲ ಹಾಕೈತೆ ಅಂತ ನೋಡ್ರಿ. ಏನ್ ಹೇಳ್ತೀರಿ ಇದು ವ್ಯಾಪಾರ?
ಇದಕ್ಕೆ 65.
65. ನಡತ್ತೆ ನೀನ್ ವ್ಯಾಪಾರ?
ಹಾಂ.
ಎಷ್ಟ್ರ ಮಟ್ಟ ಕೇಳತ್ತಾರ?
42, 45, ಲಾಸ್ಟ್ 45 ಕೇಳ್ಯಾರ.
ಲಾಸ್ಟ್ 45 ತನಕ ನಡ್ದೈತಿ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತೀರಿ?
48 ಕೊಡ್ಬೇಕು.
48,000 ನೋಡತ್ರಿ. ಇದು 48,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಇದು ಯಾವ್ದೇನ?
ಸುಳಿ ಬೈ.
ಸೂಳಿಬಾಯಿ. ಸೂಳಿಬಾಯಿ ನೋಡ್ರಿ. ಇದು ಅಣ್ಣ ನಿಮ್ಮ ಹೆಸರು?
ಮಾದೇಶ.
ಮಾಂತೇಶ್ ಅಣ್ಣ ನೋಡಿ ಸೂಳಿಬಾರ. ಹಂಗ ಯಾರ ಪರಿಚಯ ಇದ್ರ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ತಮ್ಮ ಇದೆಷ್ಟಲ್ಲ?
ಹಾಲಲ್ಲ.
ಹಾಲಲ್ಲಿ ಕಣದ್ದೇನ? ಕಣಗೆ ಆಡಿಸಿರಿ? ತಿಂಗಳ ಮರೆಗೆ ಆಡಿಸಿರಿ? ಏನ್ ಹೇಳ್ತೀರಿ ಅಬ್ಬರ?
35.
35,000. ನಡತ್ತೇನೆ ವ್ಯಾಪಾರ?
ಹ್ಞೂ.
ಎಷ್ಟು ಮಟ್ಟ ಕೇಳತ್ತಾರ?
28 ಮಟ್ಟ ಕೇಳ.
28ರ ಮಟ್ಟ ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತ?
ಫೈನಲ್ ಒಂದು 30,000 ಬಂದು.
ಇದು 30,000 ನೋಡಸ್ರಿ. ಇದು 30,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಕಣದಾಗ ಆಡೈತೆ ಅಂತಾರ. ಇದು ಯಾವ್ದು ತಮ್ಮ? ಇದು ಸುಳಿಬಾದ. ಇದು ಸುಳಿಬಾದ ಅಂತ ನೋಡ್ರಿ. ಇದು ನಿಮ್ದ ಏನ? ಇದು ಅವ್ರದ್ದು ಅಂತ ನೋಡ್ರಿ. ಎರಡು ಮರಿ ಚೆನ್ನಾಗದ ನೋಡ್ರಿ. ಇದು ಆಟದ ಮರಿ ಐತಿ, ವಾಪಸ್ ಅದು ಎಳಗ ಮರಿ ಐತಿ. ಇದು ಏನ? ಇಲ್ಲೊಂದ್ ಐತಿ ನೋಡ್ರಿ ಜಾಲ. ಇದು ಅವ್ರದೇ ಅಂತ. ಯಾರು ಬೇಕಾರ ಅವ್ರ ಮಾಂತೇಶ್ ಅನ್ನೋರ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಸುಳಿಬಾಯರ್.